ಅಹಮದಾಬಾದ್ ವಿಮಾನ ದುರಂತದಲ್ಲಿ ಇನ್ನೂ ಪತ್ತೆಯಾಗಿಲ್ಲ ಬ್ಲ್ಯಾಕ್‌ಬಾಕ್ಸ್. ಹೌದು, ಬ್ಲ್ಯಾಕ್‌ಬಾಕ್ಸ್ ಇನ್ನೂ ಪತ್ತೆಯಾಗಿಲ್ಲ ಅಂತ ಹೇಳಿ ಏರ್ ಇಂಡಿಯಾದಿಂದ ಸ್ಪಷ್ಟನೆ ಸಿಕ್ಕಿದೆ. ಯಾವುದೇ ರೀತಿ ಬ್ಲ್ಯಾಕ್‌ಬಾಕ್ಸ್ ಇನ್ನೂ ಕೂಡ ಸಿಕ್ಕಿಲ್ಲ. ಬ್ಲ್ಯಾಕ್‌ಬಾಕ್ಸ್ ಆಗಿ ನಿರಂತರ ಶೋಧ ನಡೆಸಲಾಗ್ತಾ ಇದೆ, ಹುಡುಕಾಟ ನಡೆಸಲಾಗ್ತಾ ಇದೆ ಬ್ಲ್ಯಾಕ್‌ಬಾಕ್ಸ್ ಆಗಿ. ಕೇವಲ ಊಹಾಪೋಹ ಆಗಿದೆ ಅಂತ ಹೇಳಿ ಏರ್ ಇಂಡಿಯಾದಿಂದ ಮಾಹಿತಿ ಸಿಕ್ಕಿರುವಂತದ್ದು. ಬ್ಲ್ಯಾಕ್‌ಬಾಕ್ಸ್ಗಾಗಿ ಮುಂದುವರೆದಿದೆ ಹುಡುಕಾಟ. ಅಧಿಕಾರಿಗಳ ತಂಡದಿಂದ ಮುಂದುವರೆದಿರುವಂತದ್ದು ಈ ಒಂದು ಶೋಧ ಕಾರ್ಯ. ಬ್ಲ್ಯಾಕ್‌ಬಾಕ್ಸ್ ನಲ್ಲಿ ಅಡಗಿದೆ ದುರಂತದ ರಹಸ್ಯ. ಹಾಗಾಗಿ ಬ್ಲ್ಯಾಕ್‌ಬಾಕ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನಿನ್ನೆ ಏನು ಅಹಮದಾಬಾದ್ ಗುಜರಾತ್ ನಲ್ಲಿ ಈ ಒಂದು ದುರಂತ ಘಟನೆ ನಡೆದಿತ್ತು ಅಂತಂದ್ರೆ ಸುಮಾರು ಮಧ್ಯಾಹ್ನ 1:30ಗೆ ಏನು ವಿಮಾನ ಪತನಗೊಂಡಿತ್ತು. ಅದರಲ್ಲಿ ಸುಮಾರು 242 ಜನ ಪ್ರಯಾಣಿಕರು ಏನಿದ್ರು, 242 ಜನ ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು ಈ ಒಂದು ದುರ್ಘಟನೆಯಲ್ಲಿ. ಆದ್ರೆ ಇಂದು ಬೆಳಗ್ಗೆ ಬಂದಿದ್ದಂತಹ ಮಾಹಿತಿಯಲ್ಲಿ ಸ್ಥಳದಲ್ಲಿ ಬ್ಲ್ಯಾಕ್‌ಬಾಕ್ಸ್ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ಇದೀಗ ಹೇಳ್ತಾ ಇರುವಂತದ್ದು ಏರ್ ಇಂಡಿಯಾದಿಂದ ಸ್ಪಷ್ಟನೆ ಸಿಕ್ಕಿದೆ, ಯಾವುದೇ ರೀತಿ ಬ್ಲ್ಯಾಕ್‌ಬಾಕ್ಸ್ ಸಿಕ್ಕಿಲ್ಲ ಇನ್ನು. ಆ ಬಾಕ್ಸ್ಗಾಗಿ ನಿರಂತರ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಸಿಕ್ಕಿದೆ ಅಂತ ಹೇಳಿ ಕೇವಲ ಊಹಾಪೋಹ ಆಗಿತ್ತು ಅಷ್ಟೇ ಅಂತ ಹೇಳಿ ಏರ್ ಇಂಡಿಯಾದಿಂದ ಸ್ಪಷ್ಟನೆ ಸಿಕ್ಕಿರುವಂತದ್ದು. ಕಾರಣ ಬ್ಲ್ಯಾಕ್‌ಬಾಕ್ಸ್ ಅನ್ನೋದು ಇಲ್ಲಿ ಬಹಳ ಪ್ರಮುಖವಾದಂತಹ ಕಾರ್ಯನಿರ್ವಹಿಸುತ್ತೆ. ಕಾರಣ ಏನು ಅಂತಂದ್ರೆ ಬ್ಲ್ಯಾಕ್‌ಬಾಕ್ಸ್ ಅಂತ ಏನಿರುತ್ತೆ ಅದರಲ್ಲಿ ಎಲ್ಲಾ ಮಾಹಿತಿಯು ಸಂಗ್ರಹವಾಗಿರುತ್ತೆ. ಹಾಗಾಗಿ ಈ ಒಂದು ಕೇಸ್ನಲ್ಲಿ, ಈ ಒಂದು ವಿಚಾರಣೆಯಲ್ಲಿ ಬ್ಲ್ಯಾಕ್‌ಬಾಕ್ಸ್ ಸಿಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಇಷ್ಟು ಗಂಟೆಗಳ ಕಾಲ ಸಮಯ ಆದ್ರೂ ಕೂಡ ಬ್ಲ್ಯಾಕ್‌ಬಾಕ್ಸ್ ಇನ್ನೂ ಸಿಕ್ಕಿಲ್ಲ. ನಿರಂತರವಾಗಿ ನಾವು ಹುಡುಕಾಟ ನಡೆಸ್ತಾ ಇದ್ದೇವೆ ಅಂತ ಹೇಳಿ ಏರ್ ಇಂಡಿಯಾ ಇಂದ ಸ್ಪಷ್ಟನೆ ಸಿಕ್ಕಿರುವಂತದ್ದು. ಇನ್ನು ಬ್ಲ್ಯಾಕ್‌ಬಾಕ್ಸ್ ನಲ್ಲಿ ಅಡಗಿದೆ ದುರಂತದ ರಹಸ್ಯ. ಈಗಾಗ್ಲೇ ನಾ ಹೇಳ್ದೆ, ಪ್ರತಿಯೊಂದು ಮಾಹಿತಿ ಸಿಗಬೇಕು, ಏನಾಯ್ತು ಹೇಗಾಯ್ತು ಅಂತಂದ್ರೆ ಇಲ್ಲಿ ಬ್ಲ್ಯಾಕ್‌ಬಾಕ್ಸ್ ಅನ್ನೋದು ತುಂಬಾ ಪ್ರಮುಖವಾದಂತಹ ಒಂದು ಸ್ಥಾನ ಇಲ್ಲಿ ಈ ಬ್ಲ್ಯಾಕ್ ಬಾಕ್ಸ್ಗೆ ಇದೆ. ಬ್ಲ್ಯಾಕ್‌ಬಾಕ್ಸ್ ಪರಿಶೀಲನೆ ಬಳಿಕ ರಹಸ್ಯ ಬಯಲಾಗತ್ತೆ. ಪತನಕ್ಕೆ ನಿಖರ ಕಾರಣ ತಿಳಿಸಲಿದೆ ಬ್ಲ್ಯಾಕ್‌ಬಾಕ್ಸ್. ತಾಂತ್ರಿಕ ಸೇರಿ ಇತರೆ ದೋಷಗಳ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ ಇದರಿಂದ. ವಿಮಾನದ ಡೇಟಾ ಮತ್ತು ಕಾಕ್ಪಿಟ್ ಆಡಿಯೋ ಕೂಡ ಇದ್ರಲ್ಲೇ ರೆಕಾರ್ಡ್ ಆಗಿರುತ್ತೆ. ತನಿಖೆಯಲ್ಲಿ ಮಹತ್ವವನ್ನ ಪಡೆಯಲಿದೆ ಈ ಆಡಿಯೋ. ದುರಂತಕ್ಕೆ ಮೂಲ ಕಾರಣ ತಿಳಿಸುತ್ತೆ ಬ್ಲ್ಯಾಕ್‌ಬಾಕ್ಸ್. ಟೇಕ್ ಆಫ್ ಆದ ವಿಮಾನ ದುರಂತಕ್ಕೆ ಒಳಗಾಗಿದೆ ಹೇಗೆ, ಕಾರಣ ಏನು, ಏರ್ ಇಂಡಿಯಾ ವಿಮಾನದಲ್ಲಿ ಆದ ದೋಷ ಏನು, ಏನ್ ಸಮಸ್ಯೆ ಆಗಿತ್ತು ಅಲ್ಲಿ ಅನ್ನುವಂಥದ್ದು ಪ್ರತಿಯೊಂದು ಈ ಒಂದು ಬ್ಲ್ಯಾಕ್‌ಬಾಕ್ಸ್ ನಿಂದ ಗೊತ್ತಾಗಬಹುದು. ಹೀಗೆ ಹತ್ತು ಹಲವು ರಹಸ್ಯಗಳನ್ನ ಬಿಚ್ಚಿಡುತ್ತೆ ಈ ಒಂದು ಬ್ಲ್ಯಾಕ್‌ಬಾಕ್ಸ್.
ಯಾಕೆ ಅಂತಂದ್ರೆ ಬ್ಲ್ಯಾಕ್‌ಬಾಕ್ಸ್ ಅನ್ನುವಂಥದ್ದು ಒಂದು ಬ್ಲ್ಯಾಕ್ ಆಗಿ ಇರೋದಿಲ್ಲ, ಆದ್ರೆ ಅದು ಕೆಂಪು ಬಣ್ಣದಲ್ಲಿರುತ್ತೆ. ಈ ಒಂದು ಬ್ಲ್ಯಾಕ್‌ಬಾಕ್ಸ್ ನಲ್ಲಿ ಅಲ್ಲಿ ಪ್ಯಾಸೆಂಜರ್ಸ್ ಏನಿರ್ತಾರೆ ಅಂದ್ರೆ ಪ್ರಯಾಣಿಕರು ಮಾತಾಡುವಂತಹ ಆಡಿಯೋ ಇರಬಹುದು, ಅಥವಾ ಪೈಲಟ್ ಮಾತಾಡುವಂತಹ ಆಡಿಯೋ ಇರಬಹುದು, ಅಥವಾ ಅಲ್ಲಿನ ಏರ್ ಹೋಸ್ಟರ್ಸ್ ಏನಿರ್ತಾರೆ ಅವರು ಮಾತಾಡುವಂತಹ ಆಡಿಯೋ ಏನಿರಬಹುದು, ಪ್ರತಿಯೊಂದೂ ಕೂಡ ಆ ಒಂದು ಬ್ಲ್ಯಾಕ್‌ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲಾ ಸುಟ್ಟು ಹೋಗಿದ್ರು ಕೂಡ, ಇಷ್ಟೆಲ್ಲಾ ಬ್ಲಾಸ್ಟ್ ಆಗಿದ್ರು ಕೂಡ ಆ ಬ್ಲ್ಯಾಕ್‌ಬಾಕ್ಸ್ ಅನ್ನೋದು ಹೇಗೆ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದ್ರೆ, ಅದು ಬೆಂಕಿ ಎಷ್ಟೇ ಇದ್ರೂ ಕೂಡ ಅದು ಸುಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅಥವಾ ನೀರಲ್ಲಿ ಮುಳುಗಿದ್ರೂ ಅದು ಏನೂ ಆಗೋದಿಲ್ಲ, ಆ ರೀತಿ ಅದು ತಯಾರಾಗಿರುತ್ತೆ. ಹಾಗಾಗಿ ಅದಕ್ಕೆ ಬ್ಲ್ಯಾಕ್‌ಬಾಕ್ಸ್ ಅಂತ ಹೇಳಲಾಗುತ್ತೆ. ಇದೇ ಒಂದು ಕಾರಣದಿಂದ ಪ್ರಧಾನಿ ಮೋದಿ ಅವರು ಕೂಡ ಹೇಳಿದ್ರು, ಬ್ಲ್ಯಾಕ್‌ಬಾಕ್ಸ್ ಅತಿ ಶೀಘ್ರದಲ್ಲಿ ಅಂದ್ರೆ ತುಂಬಾ ಬೇಗನೆ ಬ್ಲ್ಯಾಕ್‌ಬಾಕ್ಸ್ ನ ಪತ್ತೆ ಮಾಡಿ. ಯಾಕೆ ಅಂತಂದ್ರೆ ಮೂಲ ಕಾರಣ ಏನಾಗಿರ್ಬಹುದು, ಕೊನೆಯ ಕ್ಷಣಗಳಲ್ಲಿ ಅಲ್ಲಿರುವಂತಹ ಪ್ಯಾಸೆಂಜರ್ಸ್ ಏನ್ ಮಾತಾಡಿರ್ಬೋದು, ಅಥವಾ ಪೈಲಟ್ ಏನ್ ಹೇಳಿರ್ಬೋದು, ಏನ್ ಸಂದೇಶವನ್ನ ಕೊಟ್ಟಿರಬಹುದು ಅನ್ನೋದು ಕರೆಕ್ಟ್ ಆಗಿ ಮಾಹಿತಿ ಸಿಗುತ್ತೆ. ಹಾಗಾಗಿ ಈ ಒಂದು ಬ್ಲ್ಯಾಕ್‌ಬಾಕ್ಸ್ ನ ಪತ್ತೆ ಹಚ್ಚಿ ಅಂತ ಹೇಳಿದ್ರು. ಹಾಗಾಗಿ ಇನ್ನೂ ಕೂಡ ಈ ಬ್ಲ್ಯಾಕ್‌ಬಾಕ್ಸ್ ಪತ್ತೆಯಾಗಿಲ್ಲ ಅಂತ ಹೇಳಿ AirIndia ಇಂದ ಸ್ಪಷ್ಟನೆ ಸಿಕ್ಕಿದೆ. ಅತಿ ಶೀಘ್ರದಲ್ಲಿ ಬ್ಲ್ಯಾಕ್‌ಬಾಕ್ಸ್ ಸಿಗತ್ತೆ. ಇನ್ನು ಕಟ್ಟಡದಿಂದ ದಟ್ಟವಾದಂತಹ ಹೊಗೆ ಬಂದಿದ್ದು ನಾನು ನೋಡಿದ್ದೀನಿ ಅಂತ ಹೇಳಿ ಅಲ್ಲಿ ಏನು ಪ್ರತ್ಯಕ್ಷದರ್ಶಿ ಏನಿದ್ದಾರೆ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ತಕ್ಷಣವೇ ನಾನು ನನ್ನ ಸ್ನೇಹಿತನಿಗೆ ಕರೆ ಮಾಡಿದ್ದೇನೆ. ಕಟ್ಟಡದಿಂದ ದಟ್ಟವಾದಂತಹ ಹೊಗೆ ಬರ್ತಾ ಇತ್ತು, ಇದನ್ನ ನೋಡಿ ನನ್ನ ಸ್ನೇಹಿತರಿಗೆ ಕಾಲ್ ಮಾಡಿದೆ. ದುರಂತದ ಕರಾಳ ಸತ್ಯವನ್ನ ಬಿಚ್ಚಿಟ್ಟಿದ್ದಾನೆ ಪ್ರತ್ಯಕ್ಷದರ್ಶಿ. ಘಟನಾ ಸ್ಥಳದಿಂದ 15ರಿಂದ 20 ಮಂದಿ ಬಂದಿದ್ರು. ಆ ಒಂದು ಸ್ಥಳದಿಂದ ವಿಮಾನ ಅಪಘಾತಕ್ಕೀಡಾಗಿದೆ ಅಂತ ನಾನು ಹೇಳಿದ್ದೀನಿ. ನಾವು ರಕ್ಷಣೆ ಮಾಡಿರೋದು ಜೀವಂತ ಆಗಿದ್ರು, ಆದ್ರೂ ಕೂಡ ಆಸ್ಪತ್ರೆಗೆ ಸಾಗಿಸುವ ಸಮಯದಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ನಾವೇನ್ ರಕ್ಷಣೆ ಮಾಡಿದ್ವಿ ಅಂತಹ ಸಂದರ್ಭದಲ್ಲಿ ಅವರು ಬದುಕಿದ್ರು, ಒಂದಷ್ಟು ಪ್ರಯಾಣಿಕರು ಬದುಕಿದ್ರು. ನಾವು ಕೂಡಲೇ ಅಲ್ಲಿಂದ ಆಸ್ಪತ್ರೆಗೆ ದಾಖಲು ಮಾಡಿಸ್ತಾ ಇದ್ವಿ. ಅಷ್ಟರಲ್ಲಿ ಆ ಒಂದು ಗ್ಯಾಪ್ ಏನಿರುತ್ತೆ ಆ ಒಂದು ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳಿ ಇದೆಲ್ಲಾ ಕಣ್ಣಿಂದ ನೋಡಿರುವಂತವರು ಪ್ರತ್ಯಕ್ಷದರ್ಶಿ ಏನಿದ್ದಾರೆ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇಬ್ಬರು ಮಾರ್ಗ ಮಧ್ಯೆಯೇ ಸಾವನ್ನಪ್ಪಿದ್ದಾರೆ. ಅಂದ್ರೆ ಆ ಒಂದು ಘಟನಾ ಸ್ಥಳದಿಂದ ಆಸ್ಪತ್ರೆಗೆ ಏನ್ ಕರ್ಕೊಂಡು ಹೋಗ್ತಾ ಇದ್ರು ಆ ಒಂದು ಸಂದರ್ಭದಲ್ಲಿಯೇ ಸಾವನ್ನಪ್ಪಿರುವಂತದ್ದು. ಸುಮಾರು 20ರಿಂದ 25 ವಿದ್ಯಾರ್ಥಿಗಳನ್ನ ರಕ್ಷಿಸಿದ್ರು. ನನ್ನ ಮನೆ ಸ್ಥಳದಿಂದ ಸುಮಾರು 100 ಮೀಟರ್ ದೂರದಲ್ಲಿದೆ ಅಷ್ಟೇ. ದುರಂತರ ಕರಾಳ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಈ ಪ್ರತ್ಯಕ್ಷದರ್ಶಿ.
मैंने जो देखा है ना, मैं सबसे पहले गार्डन के पास एंटर हुआ ना, वहाँ से धुआं, इतना सारा धुआं जैसे कि अचानक से कुछ बारिश जैसा बहुत खतरनाक बवंडर जैसा आने वाला है, ऐसा धुआं लगा मेरे को और फायर होने लगी।
अच्छा, कितने लोगों को रेस्क्यू किया और क्या देखा? अंदर गए थे बिल्डिंग में?
मेरे ग्रुप ने, मैंने फ़ोन किया तुरंत ही, तो मेरे ग्रुप के थे करीब 15 से 20 जन आ चुके थे, साथ में क्रिकेट खेल रहे थे। उन लोग को ब्लास्ट का आवाज़ आया। मैं गार्डन के पास था, वो लोग इससे भी पीछे के मैदान में थे, उन लोग को आवाज़ आया, पर उन लोग को नहीं मालूम कि क्या हुआ। फिर मैंने बोला कि प्लेन ब्लास्ट हुआ, इधर आ जाओ जल्दी, बाकी सबकी जान जा रही है, जल्दी बचाने आ जाओ। सब लोग भागते भागते आए। एक जन भागा ऐसा, मेरा दोस्त, उसका नाम राहुल पटनी है, उसके चप्पल टूट गए, उसको पैरों में कांच लगे अंदर कैंटीन में।
आपने डेड बॉडीज कितनी निकाली?
डेड बॉडी एक भी नहीं निकाली हमने, जितनी निकाली वो जिंदा थी, उसमें से दो डेड ले ले जाते दो जन की डेथ हो गई।
रेस्क्यू कितने लोगों को किया?
हमने करीब, मैं जब तक था तब तक 4 लोग को रेस्क्यू किया।
अच्छा, सिलेंडर वगैरह कुछ आपने निकाले?
हाँ, और बाकी सबने निकाले, करीब 20 से 25 जन तो निकाले अंदर से स्टूडेंट।
अच्छा, सिलेंडर कितने निकाले आप लोगों ने?
सिलेंडर 8 सिलेंडर निकाले।
अच्छा, और आपका घर कितना दूर है आज से?
हमारा घर यहाँ से 100 मीटर की दूरी पे ही है।
आपकी दादी भी यहाँ पर लोकल बीजेपी
काउंसिलर है मेरी दादी, कॉर्पोरेटर है, मैना बेन पटनी।
क्या नाम है?
AirIndia ವಿಮಾನ ದುರಂತದ ತನಿಖೆ ಇದೀಗ ಆರಂಭವಾಗಿದೆ. ಈಗಾಗಲೇ ಅಮೆರಿಕಾದ ಸಂಸ್ಥೆಯಿಂದ ನಡೆಯಲಿದೆ ಈ AirIndia ವಿಮಾನದ ದುರಂತ ತನಿಖೆ ಬಗ್ಗೆ ಅಮೆರಿಕಾದ ಸಂಸ್ಥೆಯಿಂದ ಒಂದಷ್ಟು ತನಿಖೆ ಚುರುಕಾಗಿದೆ. ತನಿಖೆಯ ನೇತೃತ್ವವನ್ನ NTSB ಸಂಸ್ಥೆ ವಹಿಸಲಿದೆ. ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ತನಿಖೆ ಆರಂಭವಾಗಿರುವಂತದ್ದು. ಇನ್ನು ಈ ಒಂದು ತನಿಖೆಯಲ್ಲಿ ಸಹಾಯ ಮಾಡಲು NTSB ತಮ್ಮ ನೇತೃತ್ವವನ್ನ ವಹಿಸಿಕೊಂಡಿದೆ. ಅಮೆರಿಕಾದ ಟೀಮ್ನಿಂದ ನಡೆಯಲಿದೆ ತೀವ್ರ ತನಿಖೆ. ಈಗಾಗಲೇ ಅಮೆರಿಕಾಯಿಂದ ಒಂದಷ್ಟು ತಂಡ ಈಗಾಗಲೇ ಬಂದು ಆಗಮಿಸಿದೆ ಆ ಒಂದು ಸ್ಥಳಕ್ಕೆ, ಘಟನಾ ಸ್ಥಳಕ್ಕೆ. ಹಾಗಾಗಿ ಒಂದಷ್ಟು ತನಿಖೆ ಚುರುಕುಗೊಂಡಿರುವಂತದ್ದು. ಈಗಾಗಲೇ ಹೇಳಿದ ಹಾಗೆ ಅದು ಬ್ಲ್ಯಾಕ್‌ಬಾಕ್ಸ್ ವಿಚಾರ ಇರಬಹುದು ಅಥವಾ ಅಲ್ಲಿರುವಂತಹ ಮೃತದೇಹಗಳ ಏನು DNA ಟೆಸ್ಟ್ಗಳಿರಬಹುದು, ಪ್ರತಿಯೊಂದೂ ಕೂಡ ಈಗ ಕಂಪ್ಲೀಟ್ ಆಗ್ತಾ ಇದೆ. ಹಾಗಾಗಿ ಇನ್ನಷ್ಟು ತನಿಖೆ ಚುರುಕಾಗ್ಬೇಕು ಅಂತ ಹೇಳಿ ಈ ಒಂದು ತಂಡ ಬಂದು ಈ ಒಂದು ಸ್ಥಳಕ್ಕೆ ಆಗಮಿಸಿ ತನಿಖೆ ಮಾಡಿರುವಂತದ್ದು. ಈಗಾಗಲೇ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯಿಂದ ತನಿಖೆ ಆಗ್ತಾ ಇದೆ. ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅದರ ಜೊತೆ ಒಂದಷ್ಟು 10 ಹಲವು ಕಾರಣಗಳು ಇದೆ ಈ ಒಂದು ಘಟನೆಗೆ ಅಂತ ಈಗಾಗಲೇ ಹೇಳಿದ್ವಿ. ಅಂತ ಅದು ಕಾರಣ ಇರಬಹುದು ಈ ಒಂದು ಘಟನೆಗೆ, ಏನಾಗಿರ್ಬಹುದು, ಹೇಗಾಗಿರ್ಬಹುದು. ಜೊತೆಗೆ ಆ ಒಂದು ಕೊನೆ ಕ್ಷಣಗಳಲ್ಲಿ ಅಲ್ಲಿರುವಂತಹ ಪ್ಯಾಸೆಂಜರ್ಸ್ ಇರ್ಬೋದು ಅಥವಾ ಪೈಲಟ್ ಇರ್ಬೋದು, ಏನ್ ಸಂದೇಶವನ್ನ ಕೊಟ್ಟಿದ್ರು ಅನ್ನುವಂಥದ್ದು ಪ್ರತಿಯೊಂದು ಕೂಡ NTSB ಇಂದ ಒಂದು ಮಾಹಿತಿ ಸಂಗ್ರಹವಾಗುತ್ತೆ ಶೀಘ್ರದಲ್ಲೇ. ಈಗಾಗಲೇ ತನಿಖೆ ಕೂಡ ಶುರುವಾಗಿರುವಂತದ್ದು.
ಅಹಮದಾಬಾದ್ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಇಲ್ಲಿ ಮತ್ತೊಂದು ಸ್ಟೋರಿ ಇದೆ. ಬಕ್ರೀದ್ ಹಬ್ಬ ಆಚರಣೆಗೆ ಬಂದಿದಂತಹ ಕುಟುಂಬ ದುರಂತದಲ್ಲೇ ಅಂತ್ಯವಾಗಿದೆ. ನೋಡಿ ಎಂತಹ ಮನ ಕಲುಕುವಂತಹ ಘಟನೆ ಇದು. ಹಬ್ಬ ಮುಗಿಸಿ ವಾಪಸ್ ಹೋಗ್ಬೇಕು ಅನ್ನುವಂಥದ್ರಲ್ಲಿ ಅವ್ರು ವಾಪಸ್ ಹೋಗ್ಲೇ ಇಲ್ಲ, ಇಲ್ಲೇ ಹೆಣವಾಗ್ಬಿಟ್ರು. ಬಕ್ರೀದ್ ಆಚರಣೆಗೆ ಬಂದಿದಂತಹ ಕುಟುಂಬ ದುರಂತದಲ್ಲಿ ಅಂತ್ಯವಾಗಿದೆ. ಹಬ್ಬ ಮುಗಿಸಿ ಲಂಡನ್ಗೆ ವಾಪಸ್ ಆಗುವ ವೇಳೆ ಫ್ಲೈಟ್ ಪತನಗೊಂಡಿತ್ತು. ಈ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ. ವಿಮಾನ ದುರಂತದಲ್ಲಿ ಇಡೀ ಕುಟುಂಬದ ಐವರು ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ ಎಂತಹ ದುರಾದೃಷ್ಟ ಅಂತ ಹೇಳ್ಬೋದು. ಹಬ್ಬಕ್ಕಾಗಿ ಇವರು ಖುಷಿ ಖುಷಿಯಾಗಿ ಇಂಡಿಯಾಗ್ ಬಂದಿದ್ರು, ಇಲ್ಲಿ ಹಬ್ಬವನ್ನ ಆಚರಿಸಿದ್ರು. ಇನ್ನೇನ್ ಹಬ್ಬ ಎಲ್ಲ ಮುಗೀತು ಅಂತ ಹೇಳಿ ಖುಷಿ ಖುಷಿಯಾಗಿ ವಾಪಸ್ ಲಂಡನ್ಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಅವರ ದುರಾದೃಷ್ಟವಶಾತ್ ನೋಡಿ ವಿಧಿಯಾಟ ಹೇಗಿದೆ ಅಂತ. ಹಬ್ಬ ಮುಗಿಸಿ ವಾಪಸ್ ಹೋಗೋಣ ಅನ್ನೋ ಅಷ್ಟರಲ್ಲಿ ಇನ್ನ ಹೋಗೂ ಇಲ್ಲ, ತಲುಪೂ ಇಲ್ಲ, ಈಗಾಗ್ಲೇ ಅವರು ಇಲ್ಲೇ ಹೆಣವಾಗಿ ಸತ್ತು ಬಿದ್ರು. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಪೋಸ್ಟ್ಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಇದು ಹಣೆ ಬರದ ಆಟನೋ ಅಥವಾ ಬೇರೆ ಯಾರ್ದೋ ತಪ್ಪೋ ಅಥವಾ ಇದಕ್ಕೆ ಯಾರು ಹೊಣೆ ಏನು ಅಂತ ಅರ್ಥ ಆಗಲ್ಲ. ಯಾಕೆ ಅಂತಂದ್ರೆ ಅಂತಹ ಘಟನೆ ಇದು ಎಂತವರಿಗೂ ಕಣ್ಣಲ್ಲಿ ನೀರು ಬರುತ್ತೆ ಈ ಒಂದು ಸ್ಟೋರಿಗಳನ್ನ ನೋಡ್ತಾ ಹೋದೆ. ಇದು ಇರ್ಬೋದು ಅಥವಾ ಬೇರೆ ಬೇರೆ ಸ್ಟೋರಿಗಳಿರ್ಬೋದು. ಕೆಲವೊಬ್ರು ತಮ್ಮ ಕೆಲಸ ಕಾರ್ಯಕ್ಕಾಗಿ ಹೊರಟಿದ್ರು ಲಂಡನ್ಗೆ, ಕೆಲವೊಬ್ರು ವಾಪಸ್ ಹೊರಟಿದ್ರು ತಮ್ಮ ತಮ್ಮ ಮನೆಗಳಿಗೆ, ಕೆಲವೊಬ್ರು ಬೇರೆ ಏನೋ ವೆಕೇಶನ್ಗೆ ಅಥವಾ ಒಂದು ಪ್ರವಾಸಕ್ಕಾಗಿ ಹೊರಟಿದ್ರು. ಆದ್ರೆ ಇದು ಯಾವುದೂ ಕೂಡ ಅಲ್ಲಿ ಆಗ್ಲಿಲ್ಲ, ಇಲ್ಲೇ ಅವರು ಸತ್ತು ಹೆಣವಾಗಿ ಬಿದ್ರು.